ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ನಾನು ಭಾರತ ಸಂವಿಧಾನದ ಅತ್ಯಂತ ಮಹತ್ವದ ಹಾಗೂ ಇತ್ತೀಚಿನ ದಿನಗಳಲ್ಲಿ ಬಹಳ ಚರ್ಚಿತವಾಗಿರುವಂಥ ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ ಒಂದು ವಿಚಾರ. ಜನ ನನ್ನ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗ್ತಾ ಇದೆ ಅಂತ ಹೇಳಿ ಗಲಾಟೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಂವಿಧಾನ ನಮಗೆ ಒಂದಿಷ್ಟು ಹಕ್ಕುಗಳನ್ನು ಕೊಟ್ಟಿದೆ. ಭಾರತದ ಪ್ರಜೆಗಳಾದ ನಾವೆಲ್ಲರೂ ಸಹ 200 ವರ್ಷಗಳ ಕಾಲ ಪರಕೀಯರ ದಾಸ್ಯಕ್ಕೆ ಒಳಗಾಗಿದ್ವಿ. 200 ವರ್ಷಗಳ ಪರಕೀಯರ ದಾಸ್ಯದಿಂದ ಸ್ವತಂತ್ರ ಬಂದಾಗ ಆ ಸಂದರ್ಭದಲ್ಲಿ ಸಂವಿಧಾನದ ರಚನಾಕಾರರಾದಂತಹ ಡಾಕ್ಟರ್ BR Ambedkar ಅವರು ಒಂದು ವಿಚಾರವನ್ನು ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದರು. ಮುಖ್ಯವಾಗಿ ಈ ದೇಶದಲ್ಲಿ ಸಮಾನತೆ ಬೇಕು, ಪ್ರತಿಯೊಬ್ಬ ನಾಗರಿಕನೂ ಸಹ ಸ್ವಾತಂತ್ರ್ಯವನ್ನು ಪಡೆದುಕೊಂಡು ಬದುಕಬೇಕು ಅನ್ನುವಂಥದ್ದು ಅವರ ಕಲ್ಪನೆಯಾಗಿತ್ತು. ಇದಕ್ಕಾಗಿ ಭಾರತ ಸಂವಿಧಾನದ ಆರ್ಟಿಕಲ್ 14ರಿಂದ 18ರವರೆಗೆ ಸಮಾನತೆಯ ಬಗ್ಗೆ ಮಾತನಾಡಿದರೆ, ಆರ್ಟಿಕಲ್ 19ರಿಂದ 22ರವರೆಗೆ ಭಾರತದ ಸಂವಿಧಾನದಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಆರ್ಟಿಕಲ್ 19 ಮುಖ್ಯವಾಗಿ ನಮ್ಮ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಹೇಳುತ್ತದೆ. ವಾಕ್ ಸ್ವಾತಂತ್ರ್ಯ ಅಂತ ಹೇಳಿದರೆ ನಾವು ನಮ್ಮ ವಿಚಾರಧಾರೆಗಳನ್ನು, ನಮ್ಮ ಮನಸ್ಸಿನ ಅಭಿಪ್ರಾಯಗಳನ್ನು, ನಮ್ಮ ದೃಷ್ಟಿಕೋನಗಳನ್ನು ನಮ್ಮ ಮಾತುಗಳಲ್ಲಿ, ನಮ್ಮ ಬರವಣಿಗೆಗಳಲ್ಲಿ ವ್ಯಕ್ತಪಡಿಸುವಂಥ ಒಂದು ವಿಧಾನ. ಇದರಲ್ಲಿ ನಾವು ಅದನ್ನು ಯಾವ ರೀತಿಯಲ್ಲೂ ಬೇಕಾದರೂ ಹೇಳ್ಬೋದು. ನಮ್ಮ ಬರವಣಿಗೆಗಳ ಮೂಲಕ ಹೇಳ್ಬೋದು, ನಮ್ಮ ಮಾತುಗಳ ಮೂಲಕ ಹೇಳ್ಬೋದು, ನಮ್ಮ ವಿಡಿಯೋಸ್ಗಳ ಮೂಲಕ ಹೇಳ್ಬೋದು. ಆದರೆ ಇದೆಲ್ಲವೂ ಸಹ ಭಾರತದ ನೆಲದ ಕಾನೂನಿನ ಚೌಕಟ್ಟಿನೊಳಗೆ ಹೇಳಬೇಕಾಗ್ತದೆ. ಭಾರತದ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ಈ ದೇಶದ ಏನು ಮೂಲ ಏನು ಸ್ಟ್ರಕ್ಚರ್ ಇದೆಯೋ, ಏನು ಇಲ್ಲಿಯ ಏನು ವ್ಯವಸ್ಥೆಗಳಿವೆಯೋ ಅದಕ್ಕೆ ಡಿಸ್ಟರ್ಬ್ ಆಗದ ರೀತಿಯಲ್ಲಿ ನಾವು ಇದನ್ನು ಹೇಳಬೇಕಾಗ್ತದೆ. ಈ ಸ್ವಾತಂತ್ರ್ಯವನ್ನು ವಾಕ್ ಸ್ವಾತಂತ್ರ್ಯ ಅಂತ ಕರಿತೇವೆ. ಅಭಿವ್ಯಕ್ತಿ ಅಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳು ಬೇಕಾದರೂ ಮೂಡ್ಬೋದು. ನಮ್ಮ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳನ್ನೆಲ್ಲವನ್ನೂ ಸಹ ನಾವು ವ್ಯಕ್ತಪಡಿಸಬಹುದು. ಆದರೆ ಆ ವ್ಯಕ್ತಪಡಿಸುವಂಥ ರೀತಿಯಲ್ಲಿ ಭಾರತದ ಸಂವಿಧಾನದ ಮತ್ತು ಈ ನೆಲದ ಕಾನೂನಿಗೆ ಯಾವುದೇ ರೀತಿಯ ತೊಂದರೆಗಳಾಗದ ರೀತಿಯಲ್ಲಿ ವ್ಯಕ್ತಪಡಿಸುವಂಥದ್ದು ಬಹಳ ಮುಖ್ಯವಾಗ್ತದೆ. ಭಾರತ ಸಂವಿಧಾನದ ಆರ್ಟಿಕಲ್ 19(1)(a) ಇಂದ G ವರೆಗೂ ಒಟ್ಟು 7 ಸಬ್ ಕ್ಲಾಸಸ್ಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಮುಖ್ಯವಾಗಿ 19(1)(a) ಏನು ವಾಕ್ ಸ್ವಾತಂತ್ರ್ಯ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದ್ದರೆ, B ಯಲ್ಲಿ ಶಾಂತಿಯಿಂದ ಸಭೆ ಸೇರುವಂತಹ ಒಂದು ವಿಚಾರ ಇದೆ. ಇನ್ನು C ಯಲ್ಲಿ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವಂಥದ್ದು, D ಯಲ್ಲಿ ಭಾರತ ದೇಶಾದ್ಯಂತ ಸರ್ವತ್ರ ಸಂಚಾರ ಮಾಡುವಂಥದ್ದು, ಹಾಗೆ ಈ ಅಲ್ಲಿ ಭಾರತದ ಯಾವುದೇ ಭಾಗದಲ್ಲಿ ಹೋಗಿ ವಾಸಿಸುವಂಥದ್ದು ಕೊಟ್ಟರೆ, ಎಫ್ ಅನ್ನುವಂಥದ್ದು ಆಸ್ತಿಯನ್ನು ಹೊಂದುವಂಥ ಹಕ್ಕು, ಅದನ್ನು 44ನೇ ಅಮೆಂಡ್ಮೆಂಟಲ್ಲಿ ತೆಗೆದು ಹಾಕಲಾಗಿದೆ. ಇನ್ನು ಜಿಯಲ್ಲಿ ಯಾವುದೇ 19(1)(g) ಒಬ್ಬ ಭಾರತದಲ್ಲಿರುವಂಥ ವ್ಯಕ್ತಿ ಭಾರತದ ಯಾವುದೇ ಪ್ರದೇಶದಲ್ಲಿ ಯಾವುದೇ ರೀತಿಯ ವ್ಯವಹಾರಗಳನ್ನು ಮಾಡಬಹುದು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ಈ ಮೂಲಭೂತ ಹಕ್ಕುಗಳಿಗೆ ಏನಾದರೂ ನಿರ್ಬಂಧಗಳಿವೆಯೇ ಅಂತ ಕೇಳಿದರೆ ಹೌದು ಅಂತಲೇ ಹೇಳಬೇಕಾಗ್ತದೆ. ಭಾರತದ ಏನು ಆರ್ಟಿಕಲ್ 19(1)(a) ಇಂದ ಎಫ್ ಜಿವರೆಗೆ ಏನು ಕೊಡಲಾಗಿದೆ, ಅದಕ್ಕೆ 19(2) ಇಂದ 6ವರೆಗೂ ಸ್ಟೇಟ್ ಅಂದರೆ ದೇಶ ಅಥವಾ ರಾಜ್ಯಗಳು ನಿರ್ಬಂಧಗಳನ್ನು ಹೇರಬಹುದು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಕೊಡಲಾಗಿದೆ. 19(1)(a) ಭಾರತದ ಸಾರ್ವಭೌಮತೆಗೆ, ಸಮಗ್ರತೆಗೆ ಏನಾದರೂ ತೊಂದರೆಗಳು ಉಂಟಾದರೆ ಅದನ್ನು ರಕ್ಷಿಸಲು ರಾಜ್ಯ ಬದ್ಧವಾಗಿರ್ತದೆ ಅಂತ ಹೇಳಿ. ಅದೇ ರೀತಿ ಭಾರತದಲ್ಲಿ ಮುಖ್ಯವಾಗಿ ವಾಕ್ ಸ್ವಾತಂತ್ರ್ಯವನ್ನು ನಿಯಂತ್ರಣ ಮಾಡುವಂಥದ್ದು ಯಾವುದು ಅಂತ ಹೇಳಿದರೆ, ಯಾವುದಾದ್ರೂ ಒಂದಿಷ್ಟು ಜನ ವ್ಯಕ್ತಿಗಳು ಈ ವ್ಯವಸ್ಥೆಗಳ ವಿರುದ್ಧವಾಗಿ ಒಂದಿಷ್ಟು ಗುಂಪುಗಳನ್ನು ಕಟ್ಟಿಕೊಂಡು ಸಮಾಜ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಾಗ ಅಂಥ ಸಂದರ್ಭಗಳಲ್ಲಿ ಸ್ಪಷ್ಟವಾಗಿ ಅಂತಹ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ದೇಶದ ಸಮಗ್ರತೆಗೆ ಅಥವಾ <clears throat> ಸಾರ್ವಭೌಮತೆಗೆ ಧಕ್ಕೆ ಆಗ್ತದೆ, ಬೆದರಿಕೆ ಉಂಟಾಗ್ತದೆ ಅನ್ನುವಂಥ ಸಂದರ್ಭಗಳು ಬಂದಾಗ ಕಾನೂನಿನ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಬಹುದು. ಯಾಕಂತ ಹೇಳಿದರೆ ಸಾಮಾಜಿಕ ಅಸಮತೋಲನಗಳು ಬಂದಾಗ ಅದನ್ನು ಸರಿಪಡಿಸಲಿಕ್ಕೆ ಇದನ್ನು ಬಳಸ್ಕೊಳ್ಬೋದು ಅಂಥೇಳಿ ಆರ್ಟಿಕಲ್ 19(2) ಇಂದ 19(6) ವರೆಗೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಇನ್ನು ಈ ರೀತಿ ಮಾಡುವವರ ವಿರುದ್ಧ ಏನು ಮಾಡ್ಬೋದು ಅಂತ ಹೇಳಿದರೆ, ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಏನು 2023ಕ್ಕೆ ಬಂತು, ಅದರ ಸೆಕ್ಷನ್ 353B ಪ್ರಕಾರ ಒಂದು ಸ್ಪಷ್ಟವಾದಂಥ ಧರ್ಮ, ಜನಾಂಗ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ, ಜಾತಿ ಅಥವಾ ಸಮುದಾಯ ಅಥವಾ ಯಾವುದೇ ಇತರ ಕಾರಣಗಳಿಂದ ವಿವಿಧ ಧಾರ್ಮಿಕ, ಜನಾಂಗೀಯ, ಭಾಷೆ ಅಥವಾ ಪ್ರಾದೇಶಿಕ ಗುಂಪುಗಳು ಅಥವಾ ಜಾತಿಗಳು ಅಥವಾ ಸಮುದಾಯಗಳ ನಡುವೆ ದ್ವೇಷ ಅಥವಾ ಹಗೆತನದ ಭಾವನೆಗಳನ್ನು ಸೃಷ್ಟಿಸುವ ಅಥವಾ ಪ್ರಚಾರ ಮಾಡುವ ಉದ್ದೇಶದಿಂದ ಅಥವಾ ಸೃಷ್ಟಿಸುವ ಅಥವಾ ಪ್ರಚಾರ ಮಾಡುವ ಉದ್ದೇಶದಿಂದ ಇಲೆಕ್ಟ್ರಾನಿಕ್ ಮಾಧ್ಯಮಗಳ ಮೂಲಕ ಸೇರಿದಂತೆ ಸುಳ್ಳು ಮಾಹಿತಿ, ವದಂತಿ ಅಥವಾ ಆತಂಕಕಾರಿ ಸುದ್ದಿಗಳನ್ನು ಒಳಗೊಂಡಿರುವ ಯಾವುದೇ ಹೇಳಿಕೆ ಅಥವಾ ವರದಿಗಳನ್ನು ಮಾಡುವ, ಪ್ರಕಟಿಸುವ ಅಥವಾ ಪ್ರಸಾರ ಮಾಡುವವರಿಗೆ 3 ವರ್ಷಗಳವರೆಗೆ ಸಜೆ ಅಂತ ಹೇಳಿದೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 353ಯ ಸಬ್ ಕ್ಲಾಸ್ 2 ಅಲ್ಲಿ ಇದ್ರ ಬಗ್ಗೆ ಹೇಳಿದೆ. ಈ ರೀತಿ ಯಾವ ರೀತಿ ಧರ್ಮದ ಜಾತಿ ಆಧಾರಿತವಾದಂತಹ ಒಂದು ಅಪಪ್ರಚಾರವನ್ನು ಮಾಡುವಂಥವರು, ಉದ್ದೇಶ ಒಳ್ಳೆಯದಿಲ್ಲದೆ ಕೆಟ್ಟ ಉದ್ದೇಶದಿಂದ ಈ ರೀತಿ ಅಪಪ್ರಚಾರವನ್ನು ಮಾಡುವಂಥ ವ್ಯಕ್ತಿಗಳ ವಿರುದ್ಧ 3 ವರ್ಷಗಳವರೆಗೂ ಅವರಿಗೆ ಶಿಕ್ಷೆಯನ್ನು ಕೊಡಬಹುದು ಅಂತೇಳಿ BNSನ 353ಯಲ್ಲಿ ಸೆಕ್ಷನ್ 2 ಅಲ್ಲಿ ಹೇಳಲಾಗಿದೆ. ಆದ್ದರಿಂದ ಸ್ವಾತಂತ್ರ್ಯವನ್ನು ನೀಡಿದೆ ಅಂತ ಹೇಳಿದ ಕೂಡಲೇ ಸ್ವೇಚ್ಛಾಚಾರವಾಗಿ ನಾವು ನಡ್ಕೊಳ್ಬಾರದು. ಭಾರತದ ಪ್ರಜೆಗಳಾದಂತಹ ನಾವೆಲ್ಲರೂ ಸಹ ನಮ್ಮ ಸಂವಿಧಾನವನ್ನು, ಈ ನೆಲದ ಕಾನೂನನ್ನು ನಾವು ಗೌರವಿಸಬೇಕು. ಅದೇ ರೀತಿ ಈ ಕಾನೂನಿನ, ನೆಲದ ಕಾನೂನನ್ನು ವಿರೋಧಿಸುವವರ ವಿರುದ್ಧ ನಾವು ಹೋರಾಟವನ್ನೇ ಮಾಡಬೇಕೇ ಹೊರತು ನಮ್ಮ ನಮ್ಮೊಳಗೆ ಸಂಘರ್ಷವನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ, ಸೆಕ್ಷನ್ 19(1) ಏನು ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯವನ್ನು ಸರಿಯಾಗಿ ಅರಿತುಕೊಂಡು ನಾವು ನಡೆಯಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.